ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಅರಿವು ಕೇಂದ್ರ ಗ್ರಂಥಾಲಯಗಳು ಮೇಲ್ವಿಚಾರಕರು ಇವತ್ತು ಬೆಳಗಾವಿಯಲ್ಲಿ ಸಾಂಕೇತಿಕ ಒಂದು ದಿನದ ಹೋರಾಟವನ್ನು ನಡೆಸಿದರು. ಯಾತಕ್ಕಾಗಿ ನಡೆಸಿದರು, ಅವರ ತೊಂದರೆಗಳೇನು, ಅವರ ಬೇಡಿಕೆಗಳೇನೇನು ಅನ್ನೋದನ್ನು ನಾವು ಈಗ ತಿಳಿದುಕೊಳ್ಳೋಣ.
ಇದರಿಂದ ಇವರಿಗೆ ಕನಿಷ್ಠ ವೇತನ ಜಾರಿಯಾದರೂ ಕೂಡ ಸಂಪೂರ್ಣ ವೇತನವನ್ನು ಇವರು ಕೊಡ್ತಾ ಇಲ್ಲ. ಸರ್ಕಾರ ಹನ್ನೆರಡು ಸಾವಿರ ರೂಪಾಯಿ ನಂತರ ಸೆಸ್ಸಲ್ಲಿ ಬಾಕಿ ಹಣವನ್ನು ಕೊಡಬೇಕು ಅಂತ ಆದೇಶ ಹೊರಡಿಸಿದ್ರಿಂದ ನಮಗೆ ಸರಿಯಾದ ಕನಿಷ್ಠ ವೇತನ ಸಿಗ್ತಾ ಇಲ್ಲ. ಪ್ರತಿ ತಿಂಗಳು ಐದನೇ ತಾರೀಕು ಕೊಡಬೇಕು ಅಂತ ವೇತನವನ್ನು ಕೊಡಬೇಕು ಅಂತೇಳಿ ಕಾರ್ಮಿಕ ಕಾನೂನು ಇದ್ರೂ ಕೂಡ ನಮಗೆ ಯಾವುದೇ ರೀತಿಯ ಅದರಿಂದ ಪ್ರಯೋಜನ ಆಗ್ತಾ ಇಲ್ಲ. ಈಗ ನಮ್ಮ ರಾಜ್ಯದ ಗುಲ್ಬರ್ಗ ಜಿಲ್ಲೆ ಸೇಡಂ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮೇಲ್ವಿಚಾರಕರು ವೇತನ ಸಿಗದೆ ನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರಿಗೆ ಆರ್ ಡಿ ಪಿ ಆರ್ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಯಾವುದೇ ರೀತಿಯ ಪರಿಹಾರವನ್ನಾಗಲಿ ಒಂದು ಸಾಂತ್ವನವನ್ನಾಗಿ ತಿಳಿಸಿಲ್ಲ. ಅವರಿಗೆ ತಕ್ಕ ಪರಿಹಾರವನ್ನು ಕೊಡಬೇಕು. ಅವರಿಗೆ ಕಿರುಕುಳ ನೀಡಿದಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕು. ಪ್ರತಿ ತಿಂಗಳ ಐದನೇ ತಾರೀಕು ಒಳಗೆ ಸಂಪೂರ್ಣ ವೇತನವನ್ನು ಮೇಲ್ವಿಚಾರಕರ ಖಾತೆಗೆ ಜಮಾಪಡಿಸಬೇಕು ಅಂತ ಹೇಳಿ ನಾವು ಈ ದಿನ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು?
ಸತ್ಯನಾರಾಯಣ.
ಫುಲ್ ಹೆಸರು ಹೇಳಿ ಸರ್.
ಸತ್ಯನಾ ಕೆ ವಿ ಸತ್ಯನಾರಾಯಣ.
ರಾಜ್ಯಾಧ್ಯಕ್ಷರು.
ಓಕೆ.
ಧೈರ್ಯದಿಂದ ಎರಡು ಮಾತುಗಳನ್ನು ಅವರು ಖುಷಿಯಿಂದ ಬಂದು ಎರಡು ಮಾತು ಅವರು ಸಾಂತ್ವನನೂ ಕೇಳಲಿಲ್ಲ. ಅದಕ್ಕೋಸ್ಕರ ನಾವು ಈಗ ಆಗ್ಲಾರ್ದಕ್ಕೆ ನಮ್ಮ ಮಳಖೇಡ್ ಗ್ರಾಮದ ಭಾಗ್ಯವತಿಯ ಸಲುವಾಗಿ ಎಲ್ಲರೂ ಹೆಣ್ಮಕ್ಳು ಸ್ಥಾನದಲ್ಲಿ ನಿಂತುಕೊಂಡು ನಾವು ಆಕೆ ಒಬ್ಬಾಕಿ ನಮ್ಮ ಸಹೋದರಿ ಸಮಾನಳಾಗಿರೋದ್ರಿಂದ ನಮಗೆ ಇವತ್ತಿನವರೆಗೆ ಆಕೆ ದುಃಖ ತೋಡಿ ಅಳಲ ಆಕೆ ದುಃಖವನ್ನು ನಮಗೆ ಉಕ್ಕಿ ಹರಿಯುವುದರಿಂದ ಇವತ್ತು ಸಚಿವರು ಆಗಲಿ, ಇವತ್ತು ಸರ್ಕಾರದಿಂದ ನಮ್ಮ ಸಿ ಎಂ ಸಾಹೇಬರಾಗಲಿ, ನಮ್ಮ ಅಧಿಕಾರಿಗಳಾಗಲಿ, ಯಾರೇ ಬಂದು ನಮ್ಮ ಗ್ರಂಥಪಾಲಕರ ಅಳಲನ್ನು ಒಬ್ಬರು ತೋಡ್ಕೊಳ್ಳಲಾರ್ದಕ್ಕೋಸ್ಕರ ನಾವು ಬೀದಿಗೆ ನಿಂತಂಗೆ ಆಗ್ಯದ ಎಲ್ಲ ನಾವು.